ನಮ್ಮ ಹಸ್ಬೆಂಡ್ ಅವ್ರ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀವಿ. ನೋಡೋಣ ಅವ್ರು ಏನು ಸರ್ಪ್ರೈಸ್ ಆಗ್ತಾರಾ, ಶಾಕ್ ಆಗ್ತಾರಾ ಅಂತ ಗೊತ್ತಿಲ್ಲ.
ಅಮ್ಮ, ನಾನು ನಿನ್ ಫ್ರೆಂಡ್ ಇದ್ರಲ್ಲ, ಎಲ್ಲಿ ಅವರು?
ಹಾಂ, ಯಾರದು?
ಶೆಟ್ಟಿ, ಶೆಟ್ಟಿ ಅಂತ ಮಾಂಟೆಸರಲ್ ಅಂತ ಬರೀತಾ ಇದ್ನಲ್ಲ.
ಯಾರು ಗೊತ್ತಿಲ್ವಲ್ಲ, ಪ್ರ್ಯಾಂಕ್ ಮಾಡ್ತವ್ರ ಅವ್ರ friend.
ಏಯ್.
Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಎಲ್ಲಪ್ಪ ಹೋಗ್ತಿದ್ದೀವಿ ಅಂತ ಅಂದ್ಬಿಟ್ಟು ಆಗಲೇ ನಾನು ಹೇಳ್ತಾ ಇದ್ದೆ. ನಮ್ಮ ಹಸ್ಬೆಂಡ್ ಅವ್ರ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀವಿ. ನನಗೂ ಸ್ವಲ್ಪ ಮೈಂಡ್ ಅಪ್ಸೆಟ್ ಆಗಿತ್ತು ಮತ್ತು ರೀಫ್ರೆಶ್ ಆಗಬೇಕಾಗಿತ್ತು. ಅದಕ್ಕೆ ಸೊ ಅವರು ಮನೆಗೆ ಇನ್ವೈಟ್ ಮಾಡಿದರು, ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಇನ್ನೊಂದೇನಪ್ಪ ಅಂತಂದರೆ, ನಮ್ಮ ಹಸ್ಬೆಂಡ್ ಅವ್ರ ಸ್ಕೂಲು ಅಲ್ಲೇ ಇರೋದು. ಸೊ ನಾನು ಯಾವತ್ತೂ ನೋಡೇ ಇರಲಿಲ್ಲ. ಅಲ್ಲೇ ನನ್ನ ಮ್ಯಾರೇಜ್ ಆಗಿ ಎಲ್ಲ ಅಲ್ಲೇ ಇದ್ದೆ, ಬಟ್ ಯಾವತ್ತೂ ನೋಡಿರಲಿಲ್ಲ. ಇವಾಗ ತೋರಿಸ್ತೀನಿ ಬನ್ನಿ ಹೋಗೋಣ ಅಂತೇಳಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಬನ್ನಿ ನೋಡೋಣ ಅವ್ರ ಸ್ಕೂಲ್ ಎಲ್ಲಿದೆ ಏನು ಅಂತೆಲ್ಲ ಹೇಳಿ. ಮತ್ತು ಅವ್ರು ಓದಿದ ಸ್ಕೂಲ್ ಬರ್ತಾ ಇದೆ ನೋಡಿ, ಇದೇ ಅವ್ರು ಓದಿರೋ ಸ್ಕೂಲು, ಲಾರೆನ್ಸ್ ಸ್ಕೂಲ್ ಅಂತೇಳಿ. ಅವರಿಗೆ ತುಂಬ ಇಷ್ಟ ಈ ಸ್ಕೂಲು. ಮತ್ತು ಅಲ್ಲೊಬ್ಬರು ಗೂರ್ಖಾ ಇದ್ದರು, ಅವರು ಇವ್ರು ಓದುವಾಗಿಂದ ಅವ್ರು ಇದ್ರಂತೆ, ಅವರೇ ಇದ್ದರು. ಅವ್ರಿಗೆ ಅವ್ರನ್ನ ನೋಡಿ ಸ್ವಲ್ಪ ಖುಷಿ ಆಯಿತು. ಬಟ್ ಅವ್ರು ಎಲ್ಲಿದ್ದಾರೆ ಅಂತ ನಾನು ನೋಡೇ ಇರಲಿಲ್ಲ. ಸೊ ಹಂಗೆ ವಿಡಿಯೋ ಕ್ಲಿಪ್ ತೊಗೊಂಡೆ. ಮತ್ತು ಅವ್ರ ಮನೆ ಹತ್ರ ಬಂದ್ವಿ. ಬಟ್ ಇನ್ನೊಂದು ಏನಪ್ಪ ಅಂತಂದರೆ, ನಂಗೆ ಗೊತ್ತೇ ಆಗಿಲ್ಲ ಅವ್ರ ಮನೆ ಬಂತು ಅಂತೇಳಿ. ಸಡನ್ನಾಗಿ ಇವ್ರು ತೋರಿಸ್ಬಿಟ್ರು. ಇದು ನೋಡಿ ದೊಡ್ಡ ಆಂಜನೇಯನ ದೇವಸ್ಥಾನ, ಇನ್ನೂ ವರ್ಕ್ ನಡೀತಾ ಇದೆ. ಬಂದ್ವಿ ಅವ್ರ ಮನೆಗೆ. ಇದು ನಮ್ಮ ಫ್ರೆಂಡ್ ಅವ್ರ ಮಗ, ಅವನ ಹೆಸರು ಚೋಟು ಅಂತೇಳಿ. ಇದು ಅವ್ರ ಮನೇಲಿ ಅಕ್ವೇರಿಯಂ ಇತ್ತು, ಒಂದು ಫಿಶ್ ಇತ್ತು ಅವ್ರ ಮನೇಲಿ, ಎರಡು ಕಣ್ಣಿರಲಿಲ್ಲ, ಆದರೂ ಅದು ಚೆನ್ನಾಗೇ ಇತ್ತು. ನಾನು ವಿಡಿಯೋ ಕಾಲ್ ಮಾಡಿದಾಗೆಲ್ಲ ತೋರಿಸಿದ್ರು ಅವರು. ಅದನ್ನೇ ಹುಡುಕ್ತಾ ಇದ್ದೆ, ಬಟ್ ಅದನ್ನು ತೊಗೊಂಡೋಗ್ಬಿಟ್ರಂತೆ, ಅದನ್ನು ಬೇರೆ ಕಡೆ ತೊಗೊಂಡೋಗ್ಬಿಟ್ಟಿದ್ದಾರೆ. ನನಗೆ ಅಕ್ವೇರಿಯಂ ಅಂದರೆ ತುಂಬ ಇಷ್ಟ. ಅಲ್ಲಿಂದ ಬಂದ್ವಿ, ನೀರೆಲ್ಲ ಕೊಟ್ಟರು, ಕುಡಿತಾ ಇದ್ವಿ. ತುಂಬ ಹೊತ್ತು ಇರೋದಕ್ಕಾಗಲಿಲ್ಲ ನಮಗೆ, ಯಾಕಂದರೆ ಮಳೆ ಬರೋ ಥರ ಇತ್ತು. ಸೊ ಅದಕ್ಕೋಸ್ಕರ ಬೇಗ ಬಂದುಬಿಟ್ವಿ ನಾವು. ಅವರು ಅಡುಗೆ ಎಲ್ಲ ಮಾಡ್ತಾಯಿದ್ರು. ನಾವು ಸ್ಯಾಟರ್ಡೆ ನಾನ್ ವೆಜ್ ತಿನ್ನಲ್ಲ, ಬಟ್ ಅವ್ರಿಗೆ ಗೊತ್ತಿರಲಿಲ್ಲ ನಾವು ತಿನ್ನಲ್ಲ ಅಂತ. ಆದರೆ ನಮ್ಮ ಹಸ್ಬೆಂಡ್ ತಿನ್ನಲಿಲ್ಲ, ನಾನು ನನ್ನ ಮಗಳಿಬ್ಬರು ಹೆಂಗೋ ತಿನ್ಕೊಂಡ್ಬಿಟ್ವಿ. ಆಮೇಲೆ ಫೀಲ್ ಆಗ್ತಾಯಿತ್ತು, ಅಯ್ಯೋ ಸ್ಯಾಟರ್ಡೆ ತಿಂದ್ಬಿಟ್ವಿ ಅಂತ. ಇವನಿಗೆ ಯೂಟ್ಯೂಬಲ್ಲಿ ವೀಡಿಯೋ ಹಾಕ್ತೀನಿ ನೋಡು ನಿಂದು ಹಂಗಂತ ಹೇಳ್ತಿದ್ದೆ. ಅವನು ಬೇಡ ಬೇಡ ಅಂತ ಹೇಳ್ತಿದ್ದ. ಆಮೇಲೆ ವೀಡಿಯೋ ಹಾಕಿ ಹಾಕಿ ಅಂತ ಹೇಳ್ತಿದ್ದ. ಚೆನ್ನಾಗಿ ಮಾತಾಡ್ತಾನೆ ಇವನು. ಅವರಮ್ಮ ನೋಡಿ ಕುಕ್ಕಿಂಗ್ ಮಾಡ್ತಾ ಇದ್ದಾರೆ. ಹಾಕಬೇಡಿ ವೀಡಿಯೋ ಅಂತ ಹೇಳ್ತಾಯಿದ್ರು. ಸುಮ್ಮನೆ ಒಂದು ಕ್ಲಿಪ್ಪಿಂಗ್ ಇರಲಿ ಅಂತೇಳಿ ಹಾಕಿದೆ. ಇನ್ನು ತುಂಬ ಹೊತ್ತು ಇರೋದಕ್ಕಾಗಲಿಲ್ಲ, ಬಟ್ ಅವರೆಲ್ಲ ಬಂದರೆ ತುಂಬ ಹೊತ್ತು ಇರ್ತಾರೆ ನಮ್ಮ ಮನೆಗೆ.
ನಮಗಿರೋದಕ್ಕಾಗಲಿಲ್ಲ, ಯಾಕಂದರೆ ಮಳೆ ಬರೋ ಥರ ಇತ್ತು. ಸೊ ಅದಕ್ಕೆ ಬೇಗ ಬಂದ್ಬಿಟ್ವಿ. ನೋಡಿ, ಮೇಲಿಂದ ತೋರಿಸ್ತಾ ಇದ್ದೀನಿ, ಇದು ದೇವಸ್ಥಾನ. ಮತ್ತೆ ರಿಟರ್ನ್ ಆದ್ವಿ, ಅಲ್ಲಿಂದ ವಾಪಸ್ ಬಂದ್ವಿ. ಬೇಗನೆ ಅಲ್ಲಿ ಮನೆ ಬಿಟ್ಬಿಟ್ವಿ, ಯಾಕಂದರೆ ಮಳೆ ಬರುತ್ತೆ ಅಂತ. ಅಲ್ಲಿಂದ ಬರ್ತಾ ಸ್ವಲ್ಪ ಡಿಮಾರ್ಟಲ್ಲಿ ಐಟಮ್ ಬುಕ್ ಮಾಡಿದರು ಹಸ್ಬೆಂಡು, ಅದು ಇಸ್ಕೊಂಡು ಹೋಗೋಣ ಅಂತೇಳಿ ಬಂದ್ವಿ. ನನಗೇನಂತಂದರೆ ಸ್ವಲ್ಪ ಈ ಥರ ಶಾಪಿಂಗೆಲ್ಲ ಹೋಗೋಕ್ಕೆ ತುಂಬ ಇಷ್ಟ. ಮತ್ತು ಆಫರ್ ಏನಿದೆ ಎಲ್ಲ ನೋಡ್ತಾ ಇರ್ತೀನಿ, ಏನಾದರೂ ಹೊಸ ಐಟಮ್ ತಂದಿದ್ದಾರಾ ಅಂತ. ಅದು ಡಿಂಪು ಬೇಕು ಅಂತಂದ್ಲು ಕೋಮು, ಅದು ತೊಗೊಂಡಿದ್ದೀವಿ ಅವಳಿಗಿಷ್ಟ ಅಂತೇಳಿ. ಇನ್ನೂ ಕೆಲವೊಂದು ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ಟು ನಮಗೆ ಬೇಕಾಗಿರೋದು ಅಷ್ಟಾಗಿ ಏನೂ ಇರಲಿಲ್ಲ. ಬಟ್ ನೋಡ್ತಾ ಇದ್ದೆ ಅಷ್ಟೇ. ನೋಡಿ, ಅದೊಂದು ತೊಗೊಂಡಿದ್ದೀವಿ ಅವಳಿಗೆ, ತುಂಬ ಚೆನ್ನಾಗಿದೆ. ನನ್ನ ಮಗಳು ನೋಡಿ ಹೆಂಗೆ ತೋರಿಸ್ತಾ ಇದ್ದಾಳೆ. ಅಲ್ಲಿಂದ ಅವ್ರ ಮನೆಯಿಂದ ಬಂದು ಇದು ಶಾಪಿಂಗ್ ಎಲ್ಲ ಮಾಡಿಕೊಂಡು ಮನೆಗೆ ಹೋಗೋಷ್ಟೊತ್ತಿಗೆ ಟೈಮ್ ಆಗಿತ್ತು. ಈವ್ನಿಂಗ್ ಹೆಂಗೋ RCB match ಇತ್ತು, ಅದು ನೋಡಬೇಕು ಅಂತ ಅಂದ್ಕೊಂಡಿದ್ದೆ. ಹೆಂಗೂ ಕೊನೆವರೆಗೂ ನೋಡಿದೆ, RCB ಗೆದ್ದರು, ತುಂಬ ಖುಷಿಯಾಯಿತು. ಇದು ಜೀನ್ಸಲ್ಲಿತ್ತು ಫ್ಯಾಬ್ರಿಕ್ಕು, ತುಂಬ ಚೆನ್ನಾಗಿತ್ತು. ಸರಿ ತೊಗೊಳ್ಳೋಣ ಅಂತ ನೆಕ್ಸ್ಟ್ ಟೈಮ್ ತೊಗೊಳ್ಳೋಣ, ಈಗ ಅಮೌಂಟ್ ಕಮ್ಮಿ ಇದೆ ಅಂತೇಳಿ ಸುಮ್ಮನೆ ಬಂದುಬಿಟ್ಟೆ. ಇನ್ನೂ ಏನೇನೋ ಆಫರ್ ಇತ್ತು, ಎಲ್ಲ ತೊಗೋಬೇಕು ಅಂತ ಆಸೆನೇ, ಬಟ್ ಏನು ಮಾಡೋದು, ಬಜೆಟ್ ಪ್ರಾಬ್ಲಮ್ ಅಲ್ವಾ. ನಾವು ಹೋಗ್ತಾ ಹೋಗ್ತಾ ಹೋದಾಗೆಲ್ಲ ಏನಾರು ಒಂದು ಹೊಸದು ತೊಗೊಳ್ತಾನೇ ಇರ್ತೀನಿ ನಾನು. ದೊಡ್ಡದಾಗಲ್ಲ ಅಂದ್ರೂ ಚಿಕ್ಕದಾಗಿ ತೊಗೊಳ್ತಾ ಇರ್ತೀನಿ. ಎಲ್ಲ ನೋಡ್ತಾ ಇದ್ದೆ, ಏನು ಪ್ರೈಸ್ ಇದೆ, ಹೆಂಗಿದೆ ಅಂತೆಲ್ಲ ನೋಡ್ತಾ ಇದ್ದೆ ನಾನು. ಆ ಕಡೆ ನಮ್ಮ ಹಸ್ಬೆಂಡು ಆರ್ಡ್ರ್ ಮಾಡಿರೋ ಐಟಮ್ನೆಲ್ಲ ತೊಗೊಂಡ್ಬಿಟ್ರು. ತೊಗೊಂಡು ಬಿಲ್ಲಿಂಗ್ ಎಲ್ಲ ಆಯಿತು. ಇದು ಏನಪ್ಪ ಅಂದರೆ ನಮ್ಮ ಹಸ್ಬೆಂಡ್ಗೆ ನಾನೇ ಈಸ್ಕೊಟ್ಟೆ. ಇದು ವೇಗ ಬ್ರ್ಯಾಂಡದು ಟ್ರಿಮ್ಮರು. ಇದು ವೆನುಷಿಯಾ ಕ್ರೀಮು ಡಿಮಾರ್ಟಲ್ಲಿ ತೊಗೊಂಡಿರೋದಲ್ಲ, ಸಪ್ರೇಟಾಗಿ ಮೆಡಿಕಲಲ್ಲಿ ತೊಗೊಂಡ್ವಿ. ಯಾವುದಾದ್ರೂ ಮಕ್ಳಿಗೆ ಯೂಸ್ ಮಾಡೋ ಥರ ಇದ್ದರೆ ಒಳ್ಳೆ ಮಾಯ್ಶ್ಚರೈಸರ್ ಕ್ರೀಮು, ಅದೇ ಡಿಂಪುದು ಕಾಮ್ ತೊಗೊಂಡಿದ್ದು. ಇಷ್ಟು ಐಟಮ್ ಪರ್ಚೇಸ್ ಮಾಡಿದ್ವಿ. ಅವಳ ಕೈಯಲ್ಲಿರೋದು ಏನಪ್ಪ ಅಂತಂದರೆ, ನಾನು ನೋಡೇ ಇರಲಿಲ್ಲ ಅದು ತೊಗೊಂಡಿದ್ದು. ಅದು ಆ್ಯಕ್ಚುಲಿ ಬಸ್ ಥರ ಇದೆ ಅದು, ಆದರೆ ಬಸ್ಸಲ್ಲ, ಅದು ಜಾಮಿಟ್ರಿ ಡಿಫ್ರೆಂಟಾಗಿದೆ, ತುಂಬ ಚೆನ್ನಾಗಿತ್ತು, ನನಗೂ ಇಷ್ಟ ಆಯ್ತು ಇದು. ಅದಕ್ಕೆ ನಿಮಗೂ ತೋರ್ಸೋಣ ಅಂತೇಳಿ ತೋರಿಸ್ತಾ ಇದ್ದೀವಿ. ಎಷ್ಟು ಸೆಕ್ಷನ್ ಇದೆ ನೋಡಿ ಅದರಲ್ಲೇ. ಶಾರ್ಪ್ನರ್ ಎಲ್ಲ ಇದೆ. ನಾನು ಆಮೇಲೆ ಅದು ವೀಡಿಯೋ ಮಾಡೋಕ್ಕೆ ಮುಂಚೆ ನೋಡಿದರೆ ತೋರಿಸ್ತಾ ಇದ್ದೆ, ವೀಡಿಯೋ ಆನ್ ಮಾಡಾದಮೇಲೆ ನಾನು ನೋಡಿದ್ದು. ಅಲ್ಲಿಂದ ಮುಗಿಸ್ಕೊಂಡು ಕಾಫಿ ಜೊತೆಗೆ ಬೋಂಡ ಮಾಡಿದ್ದೆ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ ಬೋಂಡ ತಿಂತಾಯಿದ್ವಿ. Okay guys, bye.